ರಾಜ್ಯದಲ್ಲಿ ದನ ಕಾಯಕ್ಕೂ ಕೂಡ ಯೋಗ್ಯತೆ ಇರತಕ್ಕಂಥವನೊಬ್ಬ, ನಾನು ಹಿಂದೂ ಸಮಾಜ ಕಟ್ಕೊಂಡು ಹೋರಾಟ ಮಾಡ್ತೀನಿ, ದನಗಳನ್ನ ರಕ್ಷಣೆ ಮಾಡ್ತೀನಿ, ಗೋಮಾತೆ ರಕ್ಷಣೆ ಮಾಡ್ತೀನಿ ಅಂತೇಳಿ ರಾಜ್ಯದ ಅಲ್ಲೋಲಕಲ್ಲೋಲ ಮಾಡ್ತಾ ಇರ್ತಕ್ಕಂಥ ಪುನೀತ್ ಕೆರೆಹಳ್ಳಿಗೆ ನನ್ನ ವೈಯಕ್ತಿಕವಾಗಿ ಎರಡು ಪ್ರಶ್ನೆ ಕೇಳಬೇಕು ಅಂತ ನಾನು ಇವತ್ತು ಮಾಧ್ಯಮದ ಮುಖಾಂತರ ಬಂದಿದ್ದೀನಿ. ನಿನಗೇನಾದ್ರು ಕೂಡ ಮಾನ ಮರ್ಯಾದೆ ಇದ್ರೆ ಈ ಮಣ್ಣಲ್ಲಿ ಮಣ್ಣಿನ ಋಣನ ಮತ್ತೆ ಈ ಬದುಕಲ್ಲಿ ತೀರಿಸಬೇಕು, ಈ ಬದುಕಲ್ಲಿ ಬದುಕಬೇಕು ಅಂತಕ್ಕಂಥ ಅಯೋಗ್ಯ ನೀನು. ನೀನು ಎಷ್ಟು ಗೋ ರಕ್ಷಣೆ ಮಾಡ್ತೀಯಾ, ಗೋಗಳನ್ನ ಕಾಪಾಡ್ತೀನಿ ಅಂತೇಳಿ, ಅದನ್ನು ಉಳಿಸ್ತೀನಿ ಅಂತೇಳಿ, ಹೋರಾಟ ಮಾಡ್ತೀನಿ ಅಂತೇಳಿ ನೀನು ಮಾಡ್ತಾ ಇರ್ತಕ್ಕಂಥ ಹವ್ಯಾವರುಗಳು ಹೆಸರಿಗೋಸ್ಕರ ಯಾವ್ಯಾವ ರೀತಿ ಅನಾಚಾರಗಳು ಮಾಡ್ತೀಯ ಅಂತಕ್ಕಂಥ ರಾಜ್ಯ ಜನತೆ ನೋಡ್ತಾ ಇಲ್ಲ ನಿನ್ನ. ನಾನು ನಿನ್ನ ಫೇಸ್ಬುಕ್ ನೋಡ್ಬಿಟ್ಟು ನನಗೆ ಅಗಾಧವಾದ ನೋವಾಗ್ತದೆ. ನಿನ್ನೆಯಿಂದ ನೀನು ನೋಡ್ತಾ ಬರ್ತಾ ನೀನು, ನಿನ್ನ ಅಡ ಮಾತುಗಳು, ನಿನ್ನ ಕಿರ್ಚಾಟಗಳು, ನಿನ್ನ ಕೂಗಾಟಗಳು, ಏನು ಈ ದೇಶಕ್ಕೆ ನೀನು ಒಬ್ಬನೇ ಈ ಮಣ್ಣಲ್ಲಿ ಹುಟ್ಟಿರ್ತಕ್ಕಂಥ ಹಿಂದೂ ಮಹಾಗಂಡು, ಇನ್ಯಾರು ನಾವ್ಯಾರು ಹಿಂದೂಗಳಲ್ಲ, ನಾವ್ಯಾರು ಕೂಡ ಈ ಮಣ್ಣಲ್ಲಿ ಬದುಕಿರೋಂಥ ಮನುಷ್ಯಗಳಲ್ಲ. ನೀನು ಒಬ್ಬನಾಗಾದ್ರೆ ಈ ನಾಡಿನ ಮಣ್ಣಲ್ಲಿ ಮಣ್ಣಿನ ಸಂರಕ್ಷಣೆ ಮಾಡ್ತಾ ಇರ್ತಕ್ಕಂಥವನು, ಗೋರ ಸಂರಕ್ಷಣೆ ಮಾಡ್ತಾ ಇರ್ತಕ್ಕಂಥವನು. ನಾನು ನಿನ್ನ ಒಂದು ನೇರವಾಗಿ ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೀನಿ, ನಿಮ್ಮ ಮನೆ ದನಗಳನ್ನ ಎಷ್ಟು ಸಾಕಿದ್ಯಾ? ನಿನ್ನ ನಿಜವಾಗ್ಲೂ ಕೂಡ ತಂದೆ ತಾಯಿ ನಿನಗೆ ನೇರ ನೇರ ಬುದ್ಧಿ ಕಲ್ಸವ ನಿನ್ನ? ನಿಮ್ಮ ಮನೆಗೆ ಎಷ್ಟು ದನಕರುಗಳು ಸಾಕಿದ್ಯಾ, ಎಷ್ಟು ಹಾಲಾಗ್ತಾ ಇದೆಯಾ, ರಾಜ್ಯಕ್ಕೆ ಎಷ್ಟು ಗೋಶಾಲೆಗಳಿಗೆ ಹೋಗಿ ಎಷ್ಟು ಹಿಂಡಿ ಬೂಸ ಕೊಟ್ಟಿದ್ಯಾ, ಎಷ್ಟು ಗೋಶಾಲೆಗಳಿಗೆ ಹೋಗಿ ಮೇವು ಕೊಟ್ಟಿದ್ಯಾ, ಎಷ್ಟು ಗೋಶಾಲೆಗಳಿಗೆ ಭೇಟಿ ಕೊಟ್ಟಿದ್ಯಾ, ಎಷ್ಟು ದನಕರುಗಳ ಸಂಕಷ್ಟದಲ್ಲಿರ್ತಕ್ಕಂಥ ರೈತರುಗಳಿಗೆ ಸಹಾಯ ಮಾಡಿದ್ಯಾ? ಹೇಳಪ್ಪ ನೋಡೋಣ. ಹಾಗಾದ್ರೆ ಎಷ್ಟು ಗೋಶಾಲೆಗಳಿಗೆ ಹೋಗಿ ನೀನು ಭೇಟಿ ಕೊಟ್ಟಿದ್ಯಾ, ಎಷ್ಟು ಗೋಶಾಲೆಗಳಿಗೆ ಅಭಿವೃದ್ಧಿ ಪಡಿಸ್ತೀನಿ ಅಂತ ದತ್ತು ತಗೊಳ್ಳೋಂಥ ಕೆಲಸ ಮಾಡಿದ್ಯಾ? ಈ ಇಲಿಗಲ್ ಆಕ್ಟಿವಿಟಿ ಗೋಮಾಂಸ ತಿಂತಕ್ಕಂಥದ್ದು ಅಂತ ಸರ್ಕಾರ ಆದೇಶ ಮಾಡೈತೆ. ಅದು ಯಾರು ಗೋಮಾಂಸ ಕಡಿತಾರೆ, ದನಗಳ ಕಡಿಯಕ್ಕೆ ಹೋರಾಟ ಮಾಡಿ, ದನಗಳ ಕಡಿಯಕ್ಕೆ ಅಂತೇಳಿ ಪ್ರಯತ್ನ ಮಾಡ್ತಾರೆ ಅಂತ ಕಾನೂನು ಕ್ರಮ ಅಂತ ನೀನ್ ಯಾವ ಅವ್ರ ಮೇಲೆ ದಾಳಿ ಮಾಡಕ್ಕೆ? ಅಯೋಗ್ಯ ಲೋಫರ್ ಬಂಚಾತ್ ನೀನು. ನೀನ್ ಯಾವ ಅವ್ರ ಮೇಲೆ ದಾಳಿ ಮಾಡಕ್ಕೆ? ಒಬ್ಬ ಮುಸ್ಲಿಂ ಮೇಲೆ ಗಲಾಟೆ ಮಾಡಿ ಅವನ್ನ ಮಾರಣಾಂತಿಕ ಹಲ್ಲೆ ಮಾಡಿ FIR ಹಾಕೋದು ಕತ್ತಿರ್ತಾ ಇದೆಯಲ್ಲ, ನೀನ್ ಮಾನ ಮರ್ಯಾದಿಲ್ವಾ? ಅದರಲ್ಲಿ ಮೀಡಿಯಾದ ಮುಂದಕ್ಕೆ ಬಂದು ಆ ಸಿದ್ದರಾಮಯ್ಯ ಕಾಲ್ಗೂ ಧೂಳ ಸಮಯ ಇಲ್ಲ, ಅವ್ರನ್ನ ಬಾಯಿ ವಚನ ಎಕಡೆ ಇಕ್ತೀನಿ ನಿನ್ ಬಾಯಿಗೆ ಅಂತ ಮಾತಾಡ್ತೀಯ? ಅವ್ರ ಅಭಿಮಾನಿಗಳ ಕೈಗೆ ಸಿಕ್ಕರು ಬಿಡ್ತಾರ ನಿನ್ನ ಪಬ್ಲಿಕ್ ಅಲ್ಲಿ? ಕುಮಾರಸ್ವಾಮಿ ನೋಡಿದ್ರೆ ಏಕವಚನದಲ್ಲಿ ಬೈತೀಯ? ಕುಮಾರಸ್ವಾಮಿ ಅಭಿಮಾನಿಗಳಿಗೆ ಗೊತ್ತಾಗಿ ಬಿಡ್ತಾರ ನಿನ್ನ ಈಗ ರಾಜ್ಯದಲ್ಲಿ ಯಾರು ಕೂಡ ನಿನ್ನ? ನಿನ್ಗೇನಾದ್ರು ಮಾನ ಮರ್ಯಾದೆ ಅನ್ನತಕ್ಕಂಥ ಏನೈತೆ ನಿನಗೆ? ನಿನ್ ಮಕ ನೋಡಕ್ ನನಗೆ ಅಸಹ್ಯ ಅನಿಸ್ತದೆ. ರಾಜ್ಯದಲ್ಲಿ ಹುಟ್ಟಿರ್ತಕ್ಕಂಥದ್ದೆಲ್ಲೋ ತಪ್ಪಿ ನೀ ತಂದೆ ತಾಯಿ ನಾಡಿನ ಜನ್ಮ ಕೊಟ್ಬಿಟ್ಟವ್ರು ನಿನಗೆ ಮಾನ ಮರ್ಯಾದಿಲ್ಲ ನಿನಗೆ. ಸಾಕು, ಒಂದು 25,000 ಹಸ ಸಾಕು, ಗೋಶಾಲೆ ಸಾಕು, ಹೋಗಲ್ಲಿ ಎಮ್ಮೆಗಳು ಸಾಕ್ಬಿಟ್ಟು ಹಾಲಿನ ಡೈರಿಗೆ ನೀವು ಹಾಲು ಹಾಕೋದ್ ಕಲ್ತ್ಕೋ. ಎಷ್ಟು ಲೀಟರ್ ಹಾಲು ಆಗ್ತಾ ಇದೆ ಓಲಿನಲ್ಲಿ? ನೀನ್ ಅಷ್ಟೊಂದು ಶ್ರೀಮಂತ, ನಾನು ಸಂರಕ್ಷಣೆ ಮಾಡ್ತೀನಿ ಅದಾದ್ರೆ ಗೋಶಾಲೆ ಸಾಕ್ಬಿಟ್ಟು ವಯಸ್ಸಾಗಿರ್ತಕ್ಕಂಥ ದನಕರುಗಳನ್ನ ನಿಮ್ಮ ಗೋಶಾಲೆ ಇಟ್ಕೊಂಡು ಸಾಕಂತ ಮಾಡಿ ರೈತರುಗಳು ಸಹಾಯ ಮಾಡಂತ ಒಂದು ನೈತಿಕತೆ ಉಳಿಸ್ಕೋ. ಒಂದೇ ಒಂದು ನೀನ್ ಮಾತಾಡ್ತಕ್ಕಂಥ ಮಾತಲ್ಲಿ ಅರ್ಥ ಆಯ್ತಾ? ಈ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡ್ತಕ್ಕಂಥ ಅರ್ಥ ಆಯ್ತಾ? ಯಾವ ನೈತಿಕತೆ ಇಟ್ಕೊಂಡು ಬದುಕ್ತಾ ಇದೀನಿ ನೀನು ಹೋಗ್ಲಿ? ಯಾವ ನೀನ್ ದೊಣ್ಣೆ ಹಿಡ್ಕೊಂಡು ಆ ಲಾರಿ ಡ್ರೈವರ್ಗಳ ಮೇಲೆ, ಅಲ್ಲಿ ಯಾರೋ ಕೆಲಸ ಮಾಡೋರು ಅಮಾಯಕರ ಮೇಲೆ ಕೈ ಮಾಡ್ತಿಲ್ಲ, ಎಲ್ಲ ನಾಲ್ಕು ಜನ ಹುಡುಗರ ಜೊತೆಲಿ ಇಟ್ಕೊಂಡು ನಿನ್ನ ಈ ನಮ್ಮ ರಾಜ್ಯದ ಗಡಿಪಾರು ಮಾಡಬೇಕು ಈ ನಾಡಿನ ಸರ್ಕಾರ ನಿನ್ಗೇನ ನೈತಿಕತೆ ಅಂತಕ್ಕಂಥದ್ದಿದ್ರೆ. ಹೋಮ್ ಮಿನಿಸ್ಟರ್ ಅರ್ಧನಾದ್ರೆ ನಾನು ಕೂಡ ಈ ನಮ್ಮ ರಾಜ್ಯದ ಗಡಿಪಾರು ಮಾಡಬೇಕು ಈ ನಾಡಿನ ಸರ್ಕಾರ ನಿನ್ಗೇನ ನೈತಿಕತೆ ಅಂತಕ್ಕಂಥದ್ದಿದ್ರೆ.
ಹೋಮ್ ಮಿನಿಸ್ಟರ್ ಅರಗ್ದಾನಾದ್ರೆ ನಾನು ಕೂಡ ಭಾರತೀಯ ಜನತಾ ಪಾರ್ಟಿ ಒಬ್ಬ ತಾಲೂಕು ಉಪಾಧ್ಯಕ್ಷ ಇದ್ದೀನಿ. ನಿಮ್ಗೆ ಏನಾದ್ರು ಇನ್ನು 24 ಗಂಟೆ ಅರೆಸ್ಟ್ ಮಾಡಿಸ್ಲಿಲ್ಲ, ನಾಳೆ ಇವತ್ತೇ ಸಿದ್ದರಾಮಯ್ಯನ ಬೈತಾನೆ, ನಾಳೆ ಸಹ ಮೋದಿ ಬೈತಾನೆ, ಇನ್ನೊಂದು ಕುಮಾರಸ್ವಾಮಿ ಬೈತಾನೆ, ನಾಳೆ ನಿಮ್ಮನ್ನು ಕೂಡ ಬೈತಾನೆ. ಅವ್ನು ಇಮಿಡಿಯೇಟ್ಲಿ ಸೂಚನೆ ಕೊಟ್ಟು ಐಜಿಪಿಗೆ ಡಿಜಿಪಿ ಸೂಚನೆ ಕೊಟ್ಟು ಅರೆಸ್ಟ್ ಮಾಡಿ ಗಡಿಪಾರ್ ಮಾಡಿಸ್ರಿ ಅವನ್ನ. ಯಾಕೆ ಅವ್ನು ಇಟ್ಕೊಂಡಿದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಅವನಿಂದ ಏನು ಅನುಕೂಲ ಇಲ್ಲ ಅಂತ ಅಯೋಗ್ಯನ ಮಕ್ಕಳು ನಮ್ಮ ನಮ್ಮ ಪಾರ್ಟಿಲಿ ಇರೋದ್ರಿಂದ ಡಿಸ್ಕ್ವಾಲಿಫೈಡ್ ಮಾಡ್ಬೇಕು ರಾಜ್ಯಾಧ್ಯಕ್ಷ ಅವನ್ನ. ಭಾರತೀಯ ಜನತಾ ಪಾರ್ಟಿ ಸದಸ್ಯ ತಗೊಂಡಿದ್ರೆ ಅವ್ನ ಯಾವ್ದೇ ಕಾರಣಕ್ಕೂ ಪಾರ್ಟಿಲಿ ಕಳ್ಕೊಡ್ದು. ಹಲವಾರು ಜನ ಹಿಂದೂ ಸಂಪ್ರದಾಯ ಬದುಕ ನಾವೆಲ್ಲರೂ ಕೂಡ ಬದುಕ್ತಾ ಇದೀವಿ. ಹಿಂದೂ ಅಂತಂದ್ರೆ ಆ ಮಣ್ಣಿನ ಋಣ ಹಂಗೈತೆ, ನಾವೆಲ್ಲರೂ ಕೂಡ ಒಂದು ನೈತಿಕತೆ ಬದುಕ್ತಾ ಇದೀವಿ. ಇವ್ನು ಯಾವ ಅಯೋಗ್ಯ ನನ್ನ ಮಗನ್ ಕಟ್ಕೊಂಡು, ಅವ್ನು ಹೇಳೋ ಮಾತು ಕಟ್ಕೊಂಡು, ಅವ್ನು ಕೇಳೋ ಭಾಷಣ ಕಟ್ಕೊಂಡು ಎಲ್ಲರೂ ಕೂಡ ಸುಮ್ಮನಿದ್ರು ನಮ್ಮ ಸರ್ಕಾರದಲ್ಲಿ ಅಂದ್ರೆ ನನಗೆಲ್ಲ ಒಂದ್ ಕಡೆ ನೋವಾಯ್ತು. ನಾನು ಭಾರತೀಯ ಜನತಾ ಪಾರ್ಟಿ ಕೆಲಸ ಮಾಡೋದು ನನಗೂ ಕೂಡ ನಿಮ್ಮ ಮಾನ ಮರ್ಯಾದೆ ಇರಬೇಕು. ಡಿಸ್ಕ್ವಾಲಿಫೈಡ್ ಮಾಡೋ, ನಮ್ಮ ರಾಜ್ಯದ ಗಡಿಪಾರ್ ಮಾಡೋದ ಕೆಲಸ ಮಾಡ್ರಿ ಅವನ್ನ. ಯಾಕೆ ಇಟ್ಕೊಂಡಿದ್ದೀರ ಅವ್ರನ್ನ ಅಯೋಗ್ಯನ? ಬಾಯಿಗೆ ಹೋದಾಗ ಮಾತಾಡ್ತಾನೆ, ಆ ಕಡೆ ತೋರ್ತೀನಿ ಅಂತಾನೆ ಒಬ್ಬ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳನ್ನ ಕುಮಾರಸ್ವಾಮಿನ ಮತ್ತೆ ಸಿದ್ದರಾಮಯ್ಯನ. ಯಾವ ನಮ್ಮ ಭಯ ನೈತಿಕತೆ ಏನೈತೆ ನಿನಗೆ? ಯಾರು ತಪ್ಪು ಮಾಡ್ತಾರೆ, ಯಾರು ಗೋಮಾಂಸ ಕಳ್ತನ ಮಾಡ್ತಾರೆ, ಕಡಿಲಿ, ಅವ್ರು ಕರ್ಕೊಂಡು ಕಾನೂನು ಪ್ರಕಾರ ಶಿಕ್ಷೆ ಮಾಡ್ಲಿ, ನಂದೇನು ಅಭ್ಯಂತರ ಇಲ್ಲ. ಅವ್ರವ್ರ ಧರ್ಮಕ್ಕೆ ಪರ ನಡ್ಕೋತದೆ. ನಮ್ಮ ಹಿಂದೂ ಸಂಸ್ಕೃತಿ ರಾಷ್ಟ್ರದಲ್ಲೇ ಸರ್ಕಾರ ಅನೌನ್ಸ್ ಮಾಡ್ಬಿಟ್ಟದೆ, ಯಾವ್ದೇ ಕಾರಣಕ್ಕೂ ಕೂಡ ಗೋಮಾಂಸ ತಿನ್ನಬಾರ್ದು, ನೀವ್ಯಾರು ಕೂಡ ಗೋಮಾಂಸನ ಹಿಂದೂ ಹಸುಗಳನ್ನ ಕಡಿಬಾರ್ದು ಅಂತೇಳಿ. ಯಾವ್ದು ನಮ್ಮ ಯಾಕೆ ಕುರಿ ಕಡ್ಕಂತ ತಿನ್ಕಡ್ಲಿ ಎಲ್ಲ ನಮ್ಮ ಹುಟ್ಟಿರ್ತಕ್ಕಂಥ ಜನ್ಮ ಅಂತ ತಿಂತಾರೆ. ಅವ್ರು ಮಾಡ್ತಾ ಇರ್ತಕ್ಕಂಥ ಕರ್ಮಗಳಿದ್ರೆ ಅವರು ಶಿಕ್ಷೆ, ಕಾನೂನು ಪ್ರಕಾರ ಶಿಕ್ಷೆ ಹೊಡಿಸ್ಲಿ. ಇವನು ಯಾವ ರೋಡ ನಿಂತ್ಕೊಂಡು ಹುಡುಗರು ಇಟ್ಕೊಂಡು ದೊಣ್ಣೆಗಳು ತಗೊಂಡು ಗಲಾಟೆ ಮಾಡ್ತಾನೆ ಅಂದ್ರೆ ಅದು ನೋಡ್ಕೊಂಡು ಕೂಡ ಪೊಲೀಸ್ನವ್ರು ಸುಂದರ ಅಂದ್ರೆ ಏನ್ ನಿಮ್ಗೆ ಏನ್ ಸಂಬಂಧ ಅವನ ಮೇಲೆ ಅಂತ ಕೇಳ್ತಾ ಇದೀನಿ ಪೊಲೀಸ್ನವರು ನಾನು. ನೀವೇನ್ ಮಾಡ್ತಾ ಇದೀರಿ? ಯಾಕೆ ಅವ್ನ ಅರೆಸ್ಟ್ ಮಾಡಬಾರ್ದು ನೀವು? ಒಬ್ಬ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳನ್ನ ಏಕವಚನದಲ್ಲಿ ಬೈದ್ರು ಕೂಡ ಒಬ್ಬ ಅವನೇ ಹೋಗಿ ಆ ಇನ್ಸೂರೆನ್ಸ್ ಎಲ್ಲ ತುಯ್ಯೋದು, ಒಬ್ಬ ಮುಸ್ಲಿಮ್ಸ್ ಎಲ್ಲ ಹಸುದು ಒಳಗಡೆ ಮನಗಿರ್ತಕ್ಕಂಥವನಿಗೆ ಮಾನ ಇನ್ನ ಸರಿಗೆ ಮಾನಸಿಕ ಅವ್ರು ಅಲ್ಲೇ ಕೊಟ್ಟರು ಮಾಡ್ಕೊಂಡು ನೀವು ಯಾಕೆ ಅವ್ನ ಅರೆಸ್ಟ್ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ನನ್ನ ನೋವಾಗ್ತಾ ಇರ್ತಕ್ಕಂಥ ಸಂಗಾತಿ. ಆದ ಕಾರಣ ಅವನ ಅಯೋಗ್ಯನ ನಾವು ಅವ್ರ ತಂದೆ ತಾಯಿಗೆ ಕರೆಕ್ಟಾಗಿ ಈ ನಾಡಿನ ಸಂಸ್ಕೃತಿ ಮಣ್ಣಿನ ಋಣ ಅವ್ರಿಗೆ ಗೊತ್ತಿದ್ರೆ ಅವ್ರ ತಂದೆ ತಾಯಿ ಕರೆದವನು ಬುದ್ಧಿ ಹೇಳ್ಬೇಕು. ಲೋಫರ್ ನನ್ನ ಮಗನೇ, ನೀನ್ ನಮ್ಮ ಹೊಟ್ಟೆಲಿ ಹುಟ್ಟಿದ್ಯಾ, ಈ ನಾಡಿನ ಮಣ್ಣಲ್ಲಿ ಹುಟ್ಟಿದ್ಯಾ, ನೇರ್ಪ ಬದುಕದ್ ಕಲ್ತ್ಕೊ ಅಂತೇಳಿ. ನಿನ್ಗೆ ಅಷ್ಟೊಂದು ರಾಜಕೀಯದ ಹುಚ್ಚಿದ್ರೆ ಎಲ್ಲಾರು ಕೂಡ ಒಂದು ಗ್ರಾಮ ಪಂಚಾಯತ್ ಎಲ್ಲ ಗೆದ್ ನೋಡು. ನಿಮ್ಮೂರ ಕೆರೆಹಳ್ಳಿನಾದ ಕೆರೆಹಳ್ಳಿನ ಹಾಕಂತಿಲ್ಲ, ನೀನು ಮಾನ ಮರ್ಯಾದಿರ್ಬೇಕು ನಿನಗೆ. ಆ ಊರಲ್ಲಿ ಗ್ರಾಮ ಪಂಚಾಯತ್ ಎಲೆಕ್ಷನ್ ಗೆದ್ದು ತೋರಿಸ್ತೀನಿ, ನಾನು ಇಡೀ ರಾಜ್ಯನ ಕಾಪಾಡ್ತೀನಿ ಅಂತ ಹೋರಾಟ ಮಾಡಕ್ ಹೋಯ್ತಿಲ್ಲ ಅಯೋಗ್ಯ ನನ್ನ ಮಗ ನೀನು. ನಿನ್ನ ಮಾನ ನಿನ್ಗೇನಾದ್ರು ನಿನಗೆ ತಾಕತ್ತಿದ್ರೆ, ನನ್ನ ಹೆಸರು ಜಗದೀಶ್ ಚೌಧರಿ ಅಂತೇಳಿ, ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿ ನಂದು. ನಾನು ನೀನು ನೇರವಾಗಿ ಚರ್ಚೆ ಕೂತ್ಕೊಳ್ಳೋಣ ಯಾವ್ದಾರ ಒಂದು ಮಾಧ್ಯಮದಲ್ಲಿ. ಜನ ನಿನ್ಗೇನು ಕಾಮೆಂಟ್ ಮಾಡ್ತಾರಲ್ಲ ಕೆಳಗಡೆ, ಕಾಮೆಂಟ್ ಓದಲ್ವ ನೀನು? ನಿನಗೇನು ಮಾನ ಮರ್ಯಾದಿಲ್ಲ ಹೋಗ್ಲಿ, ನಿನಗೆ ಅಷ್ಟೊಂದು ಹುಚ್ಚ ನಿನಗೆ. ರಾಜಕೀಯವಾಗಿ ಬೆಳಿಬೇಕು ಅನ್ನಂಗಿದ್ರೆ ಧರ್ಮವಾಗಿ ಬೆಳಿ. ನಮ್ಮ ಧರ್ಮ ಎಲ್ಲೇ ಹೇಳ್ತದೆ, ಒಬ್ಬನ ಹಿಂಸೆ ಕೊಡು ಅಂತ ನಮ್ಮ ಧರ್ಮ ಎಲ್ಲೆಳೈತೆ, ನಮ್ಮ ಸಂಸ್ಕೃತಿ ಎಲ್ಲೆಳೈತೆ ಒಬ್ಬನ ಹಿಂಸೆ ಕೊಟ್ಟು ಬದುಕು ಅಂತೇಳಿ. ಯಾವ ನಾಡಿನ ಮಣ್ಣಲ್ಲಿ ಐತೆ ಅದು ನಿನ್ನೊಬ್ಬ ಹಿಂಸೆ ಕೊಡ್ತಕ್ಕಂಥದ್ದು? ನೀನ್ ಯಾವ ನಮ್ಮನ್ನೆಲ್ಲ ಕಾಪಾಡಕ್ಕೆ? ನೀನ್ ಅಯೋಗ್ಯ ನನ್ನ ಮಗ, ನೀನ್ ಕೆಲಸ ಎಷ್ಟು, ನೀನ್ ಅನ್ನ ತಿನ್ನೋಕ್ಕೋಸ್ಕರ ಅದೇನೋ ಇಲ್ಲಿಗಲ್ ಆಕ್ಟಿವಿಟಿ ಮಾಡ್ಕೊಂಡು ಬದುಕ್ತಾ ಇದ್ದೆ ಅಂತೇಳಿ ನಿನ್ ಮೇಲೆಲ್ಲ ನಾನು ನೀನು ನೇರವಾಗಿ ಚರ್ಚೆ ಕೂತ್ಕೊಳ್ಳೋಣ ಯಾವ್ದಾರ ಒಂದು ಮಾಧ್ಯಮದಲ್ಲಿ. ಜನ ನಿನ್ಗೇನ್ ಕಾಮೆಂಟ್ ಮಾಡ್ತಾರಲ್ಲ ಕೆಳಗಡೆ, ಕಾಮೆಂಟ್ ಓದಲ್ವ ನೀನು? ನಿನಗೇನ್ ಮಾನ ಮರ್ಯಾದಿಲ್ಲ ಹೋಗ್ಲಿ, ನಿನಗೆ ಅಷ್ಟೊಂದು ಹುಚ್ಚ ನಿನಗೆ.
ರಾಜಕೀಯವಾಗಿ ಬೆಳಿಬೇಕು ಅನ್ನಂಗಿದ್ರೆ ಧರ್ಮವಾಗಿ ಬೆಳಿ. ನಮ್ಮ ಧರ್ಮ ಎಲ್ಲೇ ಹೇಳ್ತದೆ, ಒಬ್ಬನ ಹಿಂಸೆ ಕೊಡು ಅಂತ ನಮ್ಮ ಧರ್ಮ ಎಲ್ಲೆಳೈತೆ, ನಮ್ಮ ಸಂಸ್ಕೃತಿ ಎಲ್ಲೆಳೈತೆ ಒಬ್ಬನ ಹಿಂಸೆ ಕೊಟ್ಟು ಬದುಕು ಅಂತೇಳಿ? ಯಾವ ನಾಡಿನ ಮಣ್ಣಲ್ಲಿ ಐತೆ ಅದು ನಿನ್ನೊಬ್ಬ ಹಿಂಸೆ ಕೊಡ್ತಕ್ಕಂಥದ್ದು? ನೀನ್ ಯಾವ ನಮ್ಮನ್ನೆಲ್ಲ ಕಾಪಾಡಕ್ಕೆ? ನೀನ್ ಅಯೋಗ್ಯ ನನ್ನ ಮಗ, ನೀನ್ ಕೆಲಸ ಎಷ್ಟು, ನೀನ್ ಅನ್ನ ತಿನ್ನೋಕ್ಕೋಸ್ಕರ ಅದೇನೋ ಇಲ್ಲಿಗಲ್ ಆಕ್ಟಿವಿಟಿ ಮಾಡ್ಕೊಂಡು ಬದುಕ್ತಾ ಇದ್ದೆ ಅಂತೇಳಿ ನಿನ್ ಮೇಲೆಲ್ಲ FIRಗಳಿವೆ. ನೀನ್ ಇನ್ನೊಬ್ರ ಮೇಲೆ, ಅವ್ನ ಯಾರೋ ಬಡಗಳು ಸಾಬ್ರುಗಳ ಮೇಲೆ ಹೋಗಿ ಕೈ ಮಾಡ್ಕೊಂಡು ಹಲ್ಲೆ ಮಾಡಿದ ಇಬ್ರು ಸಾಬ್ರುಗಳು ನೋಡ್ಸಿ, ನಿನ್ಗೆ ಆ ಶಕ್ತಿ ಐತ ಅದನ್ನ? ನೆಮ್ಮದಿಯಿಂದ ಬದುಕ್ತಾರೆ ರಾಷ್ಟ್ರದಲ್ಲಿ, ಯಾಕೆ ಹಿಂದೂ ಮುಸಲ್ಮಾನ್ ಅಂತ ಗಲಾಟೆ ತಂದಿಕ್ಕಿ ತನ್ನ ಬೆಳೆ ಬೇಸ್ಕೊಳ್ಳೋಕ್ಕೋಸ್ಕರ ಹೋರಾಟ ಮಾಡ್ತಾ ಇದೀಯ? ಅಯೋಗ್ಯ ನನ್ನ ಮಗ ನೀನು. ಕರಿ, ನನ್ನ ನಂಬರ್ ಕೂಡ ಪ್ಲೇ ಮಾಡಕ್ ಹೇಳ್ತೀನಿ, ನನ್ನ ನಂಬರ್ ನೀನು ಫೋನ್ ಮಾಡು. ನೀನು ಮಾನ ಮರ್ಯಾದಿದ್ರೆ ನೀನು ಈ ಮಣ್ಣಲ್ಲಿ ಬದುಕ, ನಿನ್ ತಂದೆ ತಾಯಿ ನಿನ್ ಕೆರಾತ ನೋಡಿಬೇಕು ನಿನಗೆ. ಲೋಫರ್ ನನ್ನ ಮಗನೇ, ನಾವು ಬಡವ್ರ ಮಕ್ಳ ಬದುಕ್ಬೇಕಣಪ್ಪ, ನಡಿಯಪ್ಪ. ಫಸ್ಟ್ ಮನೆಗೆ ಒಂದೆರಡು ಸೀಮೆ ಹಸ, ಎರಡು ಎಮ್ಮೆ ಕಟ್ಕೋ. ನಾನೇ ಎರಡು ಎಮ್ಮೆ ಫ್ರೀಯಾಗಿ ಕೊಡಿಸ್ತೀನಿ ನಿನಗೆ. ಎಮ್ಮೆನೋ ಸೀಮೆ ಹಸ ಯಾವನೋ ಎರಡು ಹಾಲು ಕರೆ ಅಂತ ಎಮ್ಮೆ ಕೊಡ್ತೀನಿ, ತಗೊಂಡು ಕಟ್ಕೋ. ಅದನ್ನ ಕಟ್ಕೊಂಡು ಹಾಲು ಹಾಕೋದ್ ಕಲ್ತ್ಕೊಳ್ಳಲ್ಲ ಲೋಫರ್. ಹಾಲು ಹಾಕು, ಡೈರಿ ಬೆಳಗ್ಗೆ ಸಗಣಿ ಎತ್ತು. ಅದು ಗೋ ಸಂರಕ್ಷಣೆ ಮಾಡ್ತಕ್ಕಂಥ ಒಬ್ಬ ನಿಯತ್ತು ರೈತರ ಕೆಲಸ ಅದು. ನೀನ್ ಯಾವ ಒಂದು ದೊಣ್ಣೆ ಹಿಡ್ಕೊಂಡು, ಜುಟ್ಟು ಬಿಟ್ಕೊಂಡು, ಊರ್ ತುಂಬ ಓಡಾಡ್ಕೊಂಡು, ನಾಯಿಗಳ ತರ ಬೊಗಳ್ಕೊಂಡು, ಬಾಯಿಗೊಂದು ದೊಡ್ಡ ದೊಡ್ಡವರೆಲ್ಲ ಬಾಯಿಗೊಂದ ಮಾತಾಡ್ಕೊಂಡು, ಲೋಫರ್ ಬಂಚತ್. ನಮ್ಮ ಮಿನಿಸ್ಟ್ರಿಗೆ ನಾನು ಮನವಿ ಮಾಡ್ತೀನಿ, ಇನ್ನು ಇಮ್ಮಿಡಿಯೇಟ್ಲಿ ಅವನ್ನ ಅರೆಸ್ಟ್ ಮಾಡೋಂಥ ಕೆಲಸ ಮಾಡಬೇಕು. ಅವನ ಬಗ್ಗೆ ಯಾವ ತಾಸ್ಕಾರ ಬೇಡ, ಅವ್ನು ನಮ್ಮ ಸಂಸ್ಕೃತಿ ಉಳ್ಸೋದೇನ್ ಬೇಡ. ನಮ್ಮ ಪಾರ್ಟಿ ಸದಸ್ಯತ್ವ ಇದ್ರೆ ಈಗಲೇ ರದ್ದಾಗಬೇಕು ಅವನು. ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿ ಸದಸ್ಯನ ಬದುಕಕ್ಕೆ ಅಯೋಗ್ಯ ನನ್ನ ಮಗ ಅವನು. ಅವ್ನ ಯಾವ್ದೇ ಕಾರಣಕ್ಕೂ ಕೂಡ ನಾವು ಪಾರ್ಟಿನ ಮಾಡಿಕೊಂಡ್ರೆ ಅಗಾಧವಾಗಿ ನಮ್ಗೆ ನೋವಾಯ್ತದೆ. ನಾವು ಸಾಮಾನ್ಯ ಕಾರ್ಯಕರ್ತರಾಗಿ ಪ್ರಾಮಾಣಿಕತೆ ಬದುಕಲ್ಲಿ ಜೀವನ ಮಾಡ್ತಿರ್ತಕ್ಕಂಥ ಜನ ನಾವು. ಇಂಥ ಅಯೋಗ್ಯ ನನ್ನ ಮಕ್ಳು ಯಾವ್ದೇ ಕಾರಣಕ್ಕೂ ಸೇರ್ಸ್ಕೊಂಬಾರ್ದು. ಇದು ಸಿಕ್ಕಾಪಟ್ಟೆ ನೋವಂತ ಸಂಗತಿ. ಆದ ಕಾರಣ ನಾಡಿನ ಜನರು ಕೂಡ ನೋಡ್ತಾವ್ರೆ, ಇಂಥವ್ನಿಗೆ ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡಬಾರ್ದು. ಇವನ ಹೇಳಿಕೆಗಳಿಗೆ ಮನ್ನಣೆ ಕೊಡಬಾರ್ದು. ಇವನು ಆಡ್ತಕ್ಕಂಥ ಮಾತಿಗೆ ಜಯಕಾರ ಕೂಗಬಾರ್ದು. ಅಯೋಗ್ಯ ಇವನು. ಇವನು ಪ್ರಾಮಾಣಿಕತೆಯಿಂದ ನಾಡಿನ ಮಣ್ಣಿಗೂ ಅಡ್ಜಸ್ಟ್ ಮಾಡ್ಕೊಂಡು ಬದುಕಿನ ಇದಕ್ಕಾಗಿ ಸಂಸ್ಕೃತಿ ಬದುಕಿನ ಒಂದು ವ್ಯವಸ್ಥೆಯಲ್ಲಿ ಹೋಗುವಂತ ಕೆಲಸ ಮಾಡಿ ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡ್ತೀವಿ ಆತನಿಗೆ. ಈ ತರ ಮಿಂಡ್ರಿ ಆಟ ಆಡ್ಕೊಂಡು ಯಾರ್ಯಾರನ್ನೋ ಬೈಕೊಂಡು ನಾನು ದೊಡ್ಡವರಾಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಬದುಕ ಅನ್ನ ತಿನ್ನೋಕ್ಕೋಸ್ಕರ ಇಷ್ಟೆಲ್ಲ ನಾಟಕ ಆಡ್ತೀನಿ ಹಂಗಿದ್ರೆ ನೀನು ಫ್ರೀ ಊಟಕ್ಕೆ ಹಾಕ್ತೀನಿ ಬರ್ಲೆ ಮರಿ, ತಲೆ ಕೆಡ್ಸ್ಕೊಬೇಡ. ನೂರಾರು ಜನ ಅನ್ನ ತಿಂತಾರೆ, ಅದ್ರ ನೀನು ಕೂಡ ಒಬ್ಬ. ನೀನೇನು ಮಾಡಬೇಡ, ಒಳ್ಳೆ ಧರ್ಮವಾಗಿ ದೇವಸ್ಥಾನಗಳು ಕೈ ಮುಕ್ಕೊಂಡು ದೇವಸ್ಥಾನ ತೊಳ್ಕೊಂಡು ಬದುಕೋದಕ್ಕೆ ಬಾ ಬಾ. ನಾನು ಗೋಶಾಲೆ ಮಾಡ್ತಾ ಇರೋದು ಇಬ್ರು ದನ ಕಾಯನ, ನಾನು ಕಾಯ್ತೀನಿ ನೀನು ಕಾಯಿ. ನೀನ್ ತಾಕತ್ತಿರೋ ಸಗಣಿ ಎತ್ತು, ನಾ ಎತ್ತಿ ನೋಡೋಣ. ಹಾಗಾದ್ರೆ ನಾನು ಹಾಲಾಕ್ತೀನಿ ಮನೆಗಾಲ, ನೀನು ಹಾಲಾಕ್ತೀಯ ಅದನ್ನ.